ಪ್ರತಾಪ್ ಸಿಂಹ ಜೊತೆ ಯತ್ನಾಳ್ ಹೊಸ ಪಕ್ಷ ವಿಚಾರ. ನನಗೆ ಅಧಿಕಾರ ಇರ್ಲಿ ಇಲ್ಲದಿರ್ಲಿ ಬಿಜೆಪಿ ಬಿಡಲ್ಲ, ಕಾರ್ಯಕರ್ತನಾಗಿ ಇರ್ತೇನೆ ಎಂದ ಮಾಜಿ ಸಂಸದ. ಶ್ವೇತಾಗೌಡ ಗೋಲ್ಡ್ ವಂಚನೆ ಪ್ರಕರಣ ಜೈಲಿನಿಂದ ರಿಲೀಸ್ ಆಗ್ತಾ ಇದ್ದಂತೆ ಹರಕೆ ತೀರಿಸಿದ ಲೇಡಿ. ತಿರುಪತಿ ತಿಮ್ಮಪ್ಪನಿಗೆ ಮುಡಿಕೊಟ್ಟು ಪ್ರಾರ್ಥನೆ. ಮಹಡಿಯಿಂದ ತಳ್ಳಿ ಮಗು ಕೊಂದ ಮಲತಾಯಿ. ಬೀದರ್ನ ಆದರ್ಶ ಕಾಲೋನಿಯಲ್ಲಿ ಅಮಾನವೀಯ ಘಟನೆ. ಸಿಸಿ ಕ್ಯಾಮೆರಾದಲ್ಲೂ ಸೆರೆಯಾಗಿದೆ ದುಷ್ಕೃತ್ಯ. ಕೊಂಡ ಹಾದು ಕಾಲು ಸುಟ್ಟಿಕೊಂಡ ಭಕ್ತರು. ಯಳ್ಳಂದೂರಿನ ಚಾಮುಂಡೇಶ್ವರಿ ಜಾತ್ರೆಯಲ್ಲಿ ದುರಂತ. ಸರ್ಕಾರಿ ಆಸ್ಪತ್ರೆಯಲ್ಲಿ ಗಾಯಾಳುಗಳಿಗೆ ಚಿಕಿತ್ಸೆ. ಏಷ್ಯಾ ಕಪ್ ಪಂದ್ಯದಲ್ಲಿ ಹ್ಯಾಂಡ್ಶೇಕ್ಗೆ ನಿರಾಕರಣೆ. ಟೀಂ ಇಂಡಿಯಾ ಆಟಗಾರರ ವಿರುದ್ಧ ಪಿಸಿಬಿ ಕಿಡಿ. ಪ್ರಕರಣ ದಾಖಲಿಸೋಕೆ ಪಾಕಿಸ್ತಾನ ನಿರ್ಧಾರ.